ಬಳ್ಳಾರಿ ಜಿಲ್ಲೆಯ ಕಂಪ್ಲಿಯ ಶಾಮಿಯಾ ಚಾಂದ್ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸಾವಿತ್ರಿಬಾಯಿ ಪುಲೆ ದಿನಾಚರಣೆ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಉಪ ಪ್ರಾಚಾರ್ಯರಾದ ಸುಜಾತಾ ಸಾವಿತ್ರಿಬಾಯಿ ಪುಲೆ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಸಮಾಜ ಸುಧಾರಕ ಮತ್ತು ಸ್ತ್ರೀವಾದಿ ಐಕಾನ್ ಸಾವಿತ್ರಿಬಾಯಿ ಪುಲೆ ಅವರ ಬಗ್ಗೆ ಹಲವಾರು ವಿಚಾರಗಳನ್ನು ತಿಳಿಸಿದರು.
ಮಹಿಳೆಯರಿಗೆ ಯಾವುದೇ ರೀತಿಯ ಆ, ಭದ್ರತೆ ಇಲ್ಲ. ನಿಮಗೆಲ್ಲ ಗೊತ್ತು, ರಾಜಾರಾಮ್ ಮೋಹನ್ ರಾಯ್ ಆರ್ಯ ಸಮಾಜದ ಸ್ಥಾಪಕರದಾರೆ. ಆರ್ಯ ಸಮಾಜದ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯ್ ಅವರು ಏನು ಇತಿಶ್ರೀ ಹೇಳಿದ್ರಲ್ಲ, ಮೊದಲನೇದಾಗಿ ಈ ಭಾರತ ದೇಶದಲ್ಲಿ ಒಂದು ಟ್ರಾನ್ಸ್ಫಾರ್ಮ್ ಆಗಬೇಕು, ಒಂದು ಬದಲಾವಣೆ ಪರಿವರ್ತನೆ ಆಗ್ಬೇಕಂತೇಳಿ. ಅದಾದ್ಮೇಲೆ ಅನೇಕ ರಿಫಾರ್ಮರ್ಸ್ ಸುಧಾರಕರು ಬಂದಾರೆ, ಹೌದಾ? ಸ್ವಾಮಿ ದಯಾನಂದ ಸರಸ್ವತಿ ಅವರು ಬಂದಾರೆ, ಆತ್ಮಾರಾಮ್ ಪಾಂಡುರಂಗ ಅವರು ಬಂದಾರೆ. ಅದೇ ರಾ- ಅದೇ ರೀತಿಯಲ್ಲಿ ಜ್ಯೋತಿರಾವ್ ಫುಲೆ ಅವರು ಕೂಡ ಅವರ ಶ್ರೀಮತಿಯವರ ಸಹಾಯದೊಂದಿಗೆ ಅವರು ಸಮಾಜವನ್ನ ಮರು ನಿರ್ಮಾಣ ಮಾಡ್ಬೇಕಂತೇಳಿ. ಅವತ್ತಿನ ದಿವಸಗಳಲ್ಲಿ ವಿಧವಾ ವಿವಾಹ ಆಗಿತ್ತು ಅಂದ್ರೆ, ವಿಧವಾ ವಿವಾಹ ಅಂದ್ರೆ ಮಹಿಳೆ ಒಬ್ಬಳು ಮದುವೆ ಆಗ್ಯಾಳ ಗಂಡ ಸತ್ತ ತಕ್ಷಣ ಆಕೆ ಮುಂಡೆ ಅಥವಾ ರಂಡೆ ಅಥವಾ ವಿಧವೆ ಆಗುತ್ತಾಳೆ. ವಿಧವೆ ಆಗಿದ ತಕ್ಷಣ ಅಂದ್ರೆ ಆಕೆ ಸಮಾಜದಾಗ ಬದುಕಬಾರ್ದು ಅನ್ನುವ ರೀತಿಯಲ್ಲಿ ಸಮಾಜದಲ್ಲಿ ಪರಿಸ್ಥಿತಿಗಳಿದ್ದು, ಕೇಶ ಮಂಡನೆ ಮಾಡ್ತಕ್ಕ ಮುಂಡನೆ ಮಾಡ್ತಕ್ಕಂಥದ್ದು ಅಂದ್ರೆ ತಲೆ ಬೋಳಿಸ್ತಕ್ಕಂಥದ್ದು, ಆಕೆಯನ್ನ ಮನೆಯಿಂದ ಹೊರಗಡೆ ಬರಲಾರ್ದಂತೆ ಸಿಚುವೇಶನ್ನ ಕ್ರಿಯೇಟ್ ಮಾಡಿ ಅವಳನ್ನ ಅಲ್ಲೇ ಇಡೋದು. ಅದನ್ನ ಅ- ಅದನ್ನ ಅದು ಅಷ್ಟಕ್ಕೆ ಆದ್ರೆ ನಡೆದಿತ್ತು. ಆ ಅಂತ ಹೆಣ್ಣು ಮಕ್ಕಳನ್ನ ಸಮಾಜದಲ್ಲಿ ಬೇರೆ ಬೇರೆ ಕಾರ್ಯಕ್ಕೆ ಬಳಸ್ಕೊಂತ ಇದ್ರು. ಅಂದ್ರೆ ಲೈಂಗಿಕ ಶೋಷಣೆ ಆಗ್ತಿತ್ತು ಅವ್ರ ಮೇಲೆ. ಈ ರೀತಿಯ ಹೆಣ್ಣಿಗೆ ಇರ್ತಕ್ಕಂಥ ಎಲ್ಲ ಹಕ್ಕುಗಳನ್ನು ಕಸಿದುಕೊಳ್ಳಲಾಗಿತ್ತು. ಹಂಗೆ ಬೇಕು ಅಂತೆಲ್ಲ ಸಮಾಜದ ವ್ಯವಸ್ಥೆ ಹಂಗಿತ್ತು ಬಿಟ್ಟಿತ್ತು ಅವತ್ತು. ಅದನ್ನೆಲ್ಲ ಹತ್ತಿರದಿಂದ ನೋಡಿದ್ಲು, ಬಾಲ್ಯದಿಂದಲೇ ನೋಡಿದ್ರು ಸಾವಿತ್ರಿಬಾಯಿ ಫುಲೆ ಅವರು. ಅವರಿಗೊಂದು ತುಡಿತ, ಹೇಗಾದ್ರೂ ಮಾಡಿ ಇದನ್ನ.